ಇವತ್ತು ನಾನು ನಿಮಗೊಂದು ಕತೆ ಹೇಳ್ತಾ ಇದ್ದೀನಿ. ಕ್ರಿಸ್ತಪೂರ್ವ ಎರಡು ಸಾವಿರದ ಆರುನೂರರ ಸುಮಾರಿಗೆ ಅತ್ಯಂತ ಹಳೆಯ ಲಿಖಿತ ದಾಖಲೆಯುಳ್ಳಂತಹ ಒಂದು ಚೀನಿ ದಂತಕತೆ. ಈ ಕಥೆಯ ಪ್ರಕಾರ ಫುಬಾವೋ ಎನ್ನುವ ಯುವತಿ ಒಂದು ಅರಣ್ಯದಲ್ಲಿ ಏಕಾಂಗಿಯಾಗಿ ಕುಳಿತಿರ್ತಾಳೆ. ಆಗ ಸಣ್ಣಾಗಿ ಚಲಿಸುವ ಮೋಡಗಳು ಮತ್ತು ಹರಿಯುವ ನೀರಿನಂತೆ ಒಂದು ಮಾಂತ್ರಿಕ ಬೆಳಕಿನ ಬ್ಯಾಂಡ್ ಕಾಣಿಸ್ಕೊಳ್ಳುತ್ತೆ. ಇದು ಮುಸುಕಾದ ಬೆಳ್ಳಿಯ ತೇಜಸ್ಸನ್ನ ಕ್ಯಾಸ್ಕೇಡ್ ಮಾಡಿ ಭೂಮಿಯನ್ನ ಬೆಳಗಿಸುವಂತಹ ನೆರಳುಗಳನ್ನು ಜೀವಂತವಾಗಿ ತೋರಿಸುವಂತೆ ಕಾಣಿಸ್ತಾ ಇತ್ತು. ಈ ಬೆಳಕಿನ ದೃಷ್ಟಿಯಿಂದ ಪ್ರೇರೇಪಿಸಲ್ಪಟ್ಟ ಫುಬಾವೋ ಗರ್ಭಿಣಿಯಾಗಿ ಚಕ್ರವರ್ತಿ ಕ್ಸುವಾನ್ಯು ವಾನ್ ಎಂಬ ಮಗನಿಗೆ ಜನ್ಮ ನೀಡ್ತಾಳಂತೆ. ಈ ರಾಜನನ್ನ ಚೀನಿ ಸಂಸ್ಕೃತಿಯ ಪ್ರಾರಂಭಿಕ ಅಥವಾ ಎಲ್ಲ ಚೀನಿ ಜನರ ಪೂರ್ವಜ ಎಂದು ಪೌರಾಣಿಕವಾಗಿ ಹೇಳಲಾಗುತ್ತದೆ. ಶಿಲ್ಲಾಂಗ್ ಎಂಬ ಜೀವಿಯು ರಾತ್ರಿಯ ಆಕಾಶದಲ್ಲಿ ಒಂದು ಸಾವಿರ ಮೈಲುಗಳಷ್ಟು ಉದ್ದದ ದೇಹದೊಂದಿಗೆ ಹೊಳೆಯುತ್ತಿರುವ ಕೆಂಪು ಡ್ರ್ಯಾಗನ್ನಂತೆ ವಿವರಣೆ ಮಾಡಲಾಗಿದೆ. ಪ್ರಾಚೀನ ಕಾಲದಲ್ಲಿ ಚೀನಿಯರು ಅರೋರಾಕ್ಕೆ ಸ್ಥಿರವಾದ ಪದವನ್ನು ಹೊಂದಿರಲಿಲ್ಲ. ಆದ್ದರಿಂದ ಇದನ್ನು ಸ್ಕೈ ಡಾಗ್ ಅಂತ ಕರೀಲಾಗ್ತಾ ಇತ್ತು. ಸೊ ನಾನೇನು ಹೇಳಕ್ ಬರ್ತಾ ಇದ್ದೀನಿ ಅಂತ ನಿಮ್ಗೆ ಈಗಾಗಲೇ ಯೋಚನೆ ಬಂದಿರಬೇಕು. ಬಣ್ಣ ಬಣ್ಣದ ಬೆಳಕಿನ ಕಲರವ ಮೂಡಿಸುವ ಅರೋರಾ ದೀಪಗಳ ಬಗ್ಗೆ ನಾನಿಂದು ಹೇಳಕ್ ಹೋಗ್ತಾ ಇದ್ದೀನಿ. ಪ್ರಕೃತಿಯ ಅಪರೂಪದ ಬೆಳಕಿನ ಕಿರಣಗಳಾಗಿರುವ ಅರೋರಾ ಬೋರಿಯಾಲಿಸ್ ಬಗ್ಗೆ ನೀವು ಕೇಳಿರಲೇಬೇಕು. ಭೂಮಿಯ ಮೇಲಿನ ಸ್ವರ್ಗದ ಅನುಭವವನ್ನು ನೀಡುವ ಈ ಮಾಯೆ ನಿಜಕ್ಕೂ ಅಚ್ಚರಿ ಹುಟ್ಟಿಸುವ ವಿಷಯವಾಗಿದೆ. ಅರೋರಾ ಸಾಮಾನ್ಯವಾಗಿ ಉತ್ತರದ ದೀಪಗಳು ಅಥವಾ ದಕ್ಷಿಣದ ದೀಪಗಳು ಅಂತ ಹೇಳಲಾಗುತ್ತದೆ. ಭೂಮಿಯ ಆಕಾಶದಲ್ಲಿ ನೈಸರ್ಗಿಕ ಬೆಳಕಿನ ಚಿತ್ತಾರವಾಗಿದೆ. ಮುಖ್ಯವಾಗಿ ಹೆಚ್ಚಿನ ಅಕ್ಷಾಂಶ ಪ್ರದೇಶಗಳಲ್ಲಿ ಕಾಣಸಿಗುವಂತಹ ಅರೋರಾಗಳು ಅದ್ಭುತ ಡೈನಾಮಿಕ್ ಮಾದರಿಗಳನ್ನು ಪ್ರದರ್ಶಿಸುತ್ತವೆ. ಈ ಬೆಳಕಿನ ಪರದೆಗಳು, ಕಿರಣಗಳು, ಸುರುಳಿಗಳು ಅಥವಾ ಡೈನಾಮಿಕ್ ಫ್ಲಿಕರ್ಗಳು ಇಡೀ ಆಕಾಶವನ್ನು ಆವರಿಸಿರುತ್ತವೆ. ಅರೋರಾ ಎಂಬ ಪದವು ರೋಮನ್ ಅರುಣೋದಯದ ದೇವತೆಯಾದ ಅರೋರಾ ಹೆಸರಿನಿಂದ ಹುಟ್ಕೊಂಡಿದೆ. ಅದೇ ರೀತಿ ಬೋರಿಯಾಲಿಸ್ ಮತ್ತು ಆಸ್ಟ್ರಲಿಸ್ ಪದಗಳು ಗ್ರೀಕೋ ರೋಮನ್ ಪುರಾಣಗಳಲ್ಲಿ ಉತ್ತರದ ಗಾಳಿ ಅಂದರೆ ಬೋರಿಯಾಸ್ ಮತ್ತು ದಕ್ಷಿಣದ ಗಾಳಿ ಅಂದರೆ ಆಸ್ಟರ್, ಇವು ಪ್ರಾಚೀನ ದೇವರುಗಳ ಹೆಸರುಗಳಿಂದ ಹುಟ್ಕೊಂಡಿದೆ. ಇನ್ನು ಸೌರ ಮಾರುತದಿಂದ ಭೂಮಿಯು ಈ ಭೂಮಿಯ ಮ್ಯಾಗ್ನೆಟೋಸ್ಫಿಯರ್ನಲ್ಲಿ ಉಂಟಾಗುವ ಅಡಚಣೆಗಳ ಪರಿಣಾಮವೇ ಅರೋರಾಗಳು. ಇದೊಂದು ನೈಸರ್ಗಿಕ ವಿದ್ಯಮಾನ. ಭೂಮಿಯು ಮ್ಯಾಗ್ನೆಟಿಕ್ ಫೋರ್ಸ್ನಿಂದ ಪ್ರೊಟೆಕ್ಟ್ ಆಗಿರುತ್ತೆ. ಮುಖ್ಯವಾಗಿ ಸೂರ್ಯನಿಂದ ಬರುವಂತಹ ಅಯಾನ್ಗಳು ಬೇರೆ ಗ್ರಹಗಳ ಕಡೆಗೆಲ್ಲ ಹೋಗ್ತಾ ಇರುತ್ತೆ. ಅದಕ್ಕೆ ಭೂಮಿ ಏನು ಹೊರತಲ್ಲ. ಹೀಗಿರಬೇಕಾದ್ರೆ ಸೂರ್ಯನಿಂದ ಬಂದ ಅಯಾನ್ಗಳನ್ನು ನಮ್ಮ ಭೂಮಿ ರಕ್ಷಣೆ ಮಾಡಿ ಬೇರೆ ಕಡೆ ತಳ್ಳಿ ಹಾಕತ್ತೆ. ಆದರೆ ಕೆಲವು ಸಮಯದಲ್ಲಿ ಭೂಮಿಯ ವಾತಾವರಣ ಸಿಲುಕಿಕೊಂಡಾಗ ಅಯಾನ್ಗಳು ಆಕ್ಸಿಜನ್, ನೈಟ್ರೋಜನ್, ಹೀಲಿಯಂಗಳ ಜೊತೆ ರಿಯಾಕ್ಟ್ ಆಗಿ ಈ ರೀತಿ ಅರೋರಾಗಳ ಕಿರಣಗಳು ಆಕಾಶದಲ್ಲಿ ಮೂಡುವಂತೆ ಮಾಡುತ್ತವೆ.
ಅಯಾನ್ಗಳು ಆಕ್ಸಿಜನ್ ಜೊತೆ ಇಂಟ್ರಾಕ್ಟ್ ಆದಾಗ ಹಸಿರು ಬಣ್ಣದ ಕಿರಣಗಳು ಉಂಟಾಗುತ್ತವೆ. ಅಲ್ಲದೆ ಕೆಂಪು ಬಣ್ಣದ, ನೇರಳೆ ಬಣ್ಣದ ಕಿರಣಗಳು ಸಹ ಉಂಟಾಗುತ್ತವೆ. ಒಂದು ವೇಳೆ ಈ ಅರೋರಾ ಲೈಟ್ಸ್ ಇರಲಿಲ್ಲ ಅಂದಿದ್ರೆ ಸೋಲಾರ್ನಿಂದ ಬರ್ತಕ್ಕಂತಹ ಗಾಳಿ ಮತ್ತು ಅಯಾನ್ಸ್ಗಳಿಂದ ಭೂಮಿ ಸುಟ್ಟು ಹೋಗ್ತಾ ಇತ್ತು. ಕುತೂಹಲಕಾರಿ ಸಂಗತಿ ಎಂದರೆ ಉತ್ತರ ಮತ್ತು ದಕ್ಷಿಣದ ದೀಪಗಳು ಅಥವಾ ಅರೋರಾ ಆಸ್ಟ್ರಲಿಸ್ ಏಕಕಾಲದಲ್ಲಿ ಸಂಭವಿಸುತ್ತಿತ್ತು. ಆದರೆ ವಿಲೋಮ ಋತುಗಳು ಸಾಮಾನ್ಯವಾಗಿ ಒಂದೇ ಸಮಯದಲ್ಲಿ ಕಾಣಿಸೋದಿಲ್ಲ. ಈ ರೀತಿ ವಿದ್ಯಮಾನ ನಮ್ಮ ಗ್ರಹದಲ್ಲಷ್ಟೇ ಅಲ್ಲದೆ ಬೇರೆ ಗ್ರಹಗಳಲ್ಲೂ ಕೂಡ ನಡೆಯುತ್ತೆ. ಗುರು ಮತ್ತು ಶನಿ ಎರಡು ಕಾಂತಕ್ಷೇತ್ರಗಳನ್ನು ಹೊಂದಿದ್ದು ಅವು ಭೂಮಿಗಿಂತ ಪ್ರಬಲವಾಗಿವೆ. ಹಾಗೆಯೇ ಯುರೇನಸ್ ಮತ್ತು ನೆಪ್ಚೂನ್ನಲ್ಲಿ ಅರೋರಾಗಳನ್ನು ಗಮನಿಸಲಾಗಿದೆ. ಶನಿಯ ಮೇಲಿನ ಅರೋರಾಗಳು ಭೂಮಿಯಂತೆ ಸೌರ ಮಾರುತದಿಂದ ಶಕ್ತಿಯನ್ನು ಪಡೆಯುತ್ತವೆ. ಆದರೂ ಗುರುಗ್ರಹದ ಅರೋರಾಗಳು ಹೆಚ್ಚು ಜಟಿಲವಾಗಿವೆ. ಶುಕ್ರ ಮತ್ತು ಮಂಗಳನಲ್ಲೂ ಅರೋರಾಗಳನ್ನು ವೀಕ್ಷಿಸಲಾಗಿದೆ. ಶುಕ್ರವು ಯಾವುದೇ ಕಾಂತೀಯ ಕ್ಷೇತ್ರವನ್ನು ಹೊಂದಿಲ್ಲ. ಆದ್ದರಿಂದ ಶುಕ್ರದ ಅರೋರಾಗಳು ವಿಭಿನ್ನ ಆಕಾರ ಮತ್ತು ತೀವ್ರ ಪ್ರಕಾಶಮಾನವಾಗಿದ್ದು ಪ್ರಸರಣ ತೇಪೆಗಳಂತೆ ಕಾಣಸಿಗುತ್ತವೆ. ಮಂಗಳ ಗ್ರಹದಲ್ಲಿ ಅರೋರಾವನ್ನ ಆಗಸ್ಟ್ ಹದಿನಾಲ್ಕು ಎರಡು ಸಾವಿರದ ನಾಲ್ಕರಂದು ಮಾರ್ಸ್ ಎಕ್ಸ್ಪ್ರೆಸ್ನಲ್ಲಿರುವ ಸ್ಪೈಕಮ್ ಉಪಕರಣದಿಂದ ಕಂಡುಹಿಡಿಯಲಾಯಿತು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.